ಸಿದ್ದೇಶ್ವರ್ ಟಿಕೆಟ್ಗೆ ರೇಣುಕಾಚಾರ್ಯ ಅಡ್ಡಗಾಲು. ಹಾಲಿ ಸಂಸದ ಸಿದ್ದೇಶ್ವರ್ಗೆ ಟಾಂಗ್ ಕೊಡ್ತಾರಾ ರೇಣುಕಾಚಾರ್ಯ? ಸಿದ್ದೇಶ್ವರ್ ಮಣಿಸಲು ಕೆಡ್ಡ ತೋಡಿದ್ದಾರಾ ಯಡಿಯೂರಪ್ಪ? ರೇಣುಕಾಚಾರ್ಯಗೆ ಅಡ್ಡಿಯಾಗಬಹುದೇ ಬಿಎಲ್ ಸಂತೋಷ್ ಬೈಗುಳ?
ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಿದ್ದೀರಾ ಸಂಪಾದಕ ಯೂಟ್ಯೂಬ್ ಚಾನಲ್, ನಾನು ಸಂಕೇತ್. ದಾವಣಗೆರೆಯಲ್ಲಿ ಈ ಸಲ ಬಿಜೆಪಿ ಟಿಕೆಟ್ ಯಾರಿಗೆ ಸಿಗಬಹುದು ಅನ್ನೋ ವಿಚಾರ ದಿನದಿಂದ ದಿನಕ್ಕೆ ರಂಗೇರ್ತಲೇ ಬರ್ತಿದೆ. ಹಾಲಿ ಸಂಸದ ಸಿದ್ದೇಶ್ವರ್ ಮತ್ತೊಂದು ಅವಧಿಗೆ ಎಂಪಿ ಆಗೋ ಉತ್ಸಾಹದಲ್ಲಿದ್ದರೆ ಮಾಜಿ ಸಚಿವ ಎಂ ಪಿ ರೇಣುಕಾಚಾರ್ಯ ಯಡಿಯೂರಪ್ಪನವರ ನಾಮಬಲದಲ್ಲಿ ಟಿಕೆಟ್ ಗಿಟ್ಟಿಸುವಂತಹ ತಂತ್ರಗಾರಿಕೆಯನ್ನ ಹೆಣಿತಾ ಇದ್ದಾರೆ. ಕೇಂದ್ರದ ಮಾಜಿ ಮಂತ್ರಿಯೂ ಆಗಿರೋ ಸಿದ್ದೇಶ್ವರ್ ತಮ್ಮ ತಂದೆ ಜಿ ಮಲ್ಲಿಕಾರ್ಜುನಪ್ಪನವರ ಕಾಲದಿಂದಲೂ ಕ್ಷೇತ್ರದಲ್ಲಿ ನಿರಂತರವಾಗಿ ಗೆಲ್ತಾ ಬಂದವರು. ವಿಧಾನಸಭಾ ಚುನಾವಣೆಯಲ್ಲಿ ವ್ಯತಿರಿಕ್ತ ಫಲಿತಾಂಶಗಳು ಬಂದರೂ ಲೋಕಸಭಾ ಚುನಾವಣೆಯ ಮಟ್ಟಿಗೆ ತಮ್ಮ ನೆಂಟರಾದ ಶಾಮನೂರು ಫ್ಯಾಮಿಲಿಯ ವಿರುದ್ಧ ಅಪ್ಪ ಮಗ ಗೆಲ್ತಾನೆ ಬಂದಿದ್ದಾರೆ. ಅವರ ಗೆಲುವಿನಲ್ಲಿ ಯಡಿಯೂರಪ್ಪನವರ ಫ್ಯಾಕ್ಟರ್ ಕೂಡ ಕೆಲಸ ಮಾಡಿತು ಅನ್ನೋದು ಸುಳ್ಳಲ್ಲ. ಆದರೆ ಈ ಸಲ ಯಡಿಯೂರಪ್ಪನವರು ಸಿದ್ದೇಶ್ವರ್ ಪರವಾದ ಒಲವನ್ನ ಹೊಂದಿಲ್ಲ ಅನ್ನೋದೇ ಟಿಕೆಟ್ ಗೊಂದಲಕ್ಕೆ ಕಾರಣವಾಗಿದೆ. ಇದನ್ನೇ ಎನ್ಕ್ಯಾಶ್ ಮಾಡ್ಕೊಂಡಿರೋ BSY ಆಪ್ತ ರೇಣುಕಾಚಾರ್ಯ ಟಿಕೆಟ್ಗೆ ಟ್ರೈ ಮಾಡ್ತಾ ಇದ್ದಾರೆ. ವಿಧಾನಸಭಾ ಚುನಾವಣೆಯಲ್ಲಿ ಹೊನ್ನಾಳಿ ನ್ಯಾಮತಿ ಕ್ಷೇತ್ರದಿಂದ ಸೋತಿರೋ ರೇಣುಕಾಚಾರ್ಯ ಸದ್ಯಕ್ಕಂತೂ ರಾಜಕೀಯ ನಿರುದ್ಯೋಗಿ. ಸಂಸದನಾಗಿ ಗೆಲ್ಲೋ ಮೂಲಕ ಅಧಿಕಾರ ಉಳಿಸ್ಕೊಳ್ಬೇಕು ಅನ್ನೋ ಲೆಕ್ಕಾಚಾರದಲ್ಲಿರೋ ರೇಣುಕಾಚಾರ್ಯಗೆ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಬಣದ ಬಲವಿದೆ. ಬಿಜೆಪಿಯೊಳಗೆ ಯಡಿಯೂರಪ್ಪನವರನ್ನ ನಿರ್ಲಕ್ಷಿಸೋ ಸಂದರ್ಭಗಳಲ್ಲೆಲ್ಲ ಅವರ ಪರವಾಗಿ ಗಟ್ಟಿಯಾಗಿ ನಿಲ್ತಾ ಬಂದಿರುವ ರೇಣುಕಾಚಾರ್ಯ ಇತ್ತೀಚೆಗೆ ವಿಜಯೇಂದ್ರರನ್ನ ರಾಜ್ಯಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡೋ ವಿಚಾರದಲ್ಲಿ ವಿಳಂಬವಾದಾಗಲೂ ಧ್ವನಿ ಎತ್ತಿದ್ರು. ಯಾವ ಮಟ್ಟಕ್ಕೆ ಅಂದ್ರೆ ರೇಣುಕಾಚಾರ್ಯ ಬಿಜೆಪಿ ತೊರೆದು ಕಾಂಗ್ರೆಸ್ ಸೇರಿಬಿಡ್ತಾರೇನೋ ಅನ್ನೋಷ್ಟರ ಮಟ್ಟಿಗೆ ಸ್ವಪಕ್ಷದವರ ವಿರುದ್ಧ ಅವರ ಬೀಸು ಹೇಳಿಕೆಗಳು ಹೊರಬಿದ್ದಿದ್ವು. ಈ ನಿಷ್ಠೆಯ ಕಾರಣಕ್ಕಾದ್ರೂ ಯಡಿಯೂರಪ್ಪನವರು ತಮಗೆ ಟಿಕೆಟ್ ಕೊಡಿಸ್ತಾರೆ ಎಂಬ ಖಾತ್ರಿಯಲ್ಲಿ ರೇಣುಕಾಚಾರ್ಯ ಇದ್ದಂತಿದೆ. ಅಷ್ಟೇ ಅಲ್ಲ, ಈ ವಿಚಾರದಲ್ಲಿ ಅದಾಗಲೇ ಕಾರ್ಯೋನ್ಮುಖರಾಗಿರುವಂತಹ ರೇಣುಕಾಚಾರ್ಯ ಮಾಜಿ ಸಚಿವ ಎಸ್ ರವೀಂದ್ರನಾಥ್, ಲೋಕಿಕೆರೆ ನಾಗರಾಜ್ ಮೊದಲಾದ ನಾಯಕರ ನೇತೃತ್ವದಲ್ಲಿ ಐನೂರಕ್ಕೂ ಹೆಚ್ಚು ಕಾರ್ಯಕರ್ತರನ್ನ ಬೆಂಗಳೂರಿಗೆ ಕರೆತಂದು ಪಕ್ಷದ ಮುಂದೆ ಶಕ್ತಿ ಪ್ರದರ್ಶನವನ್ನ ಕೂಡ ಮಾಡಿದ್ದಾರೆ. ಆಯ್ದ ನಾಯಕರ ಮೂಲಕ ಮತ್ತೆ ಸಿದ್ದೇಶ್ವರ್ ಅವರಿಗೆ ಟಿಕೆಟ್ ಕೊಡಬಾರದು ಅನ್ನೋ ಮನವಿಯು ಹೈಕಮಾಂಡ್ಗೆ ರವಾನೆಯಾಗುವಂತೆ ನೋಡಿಕೊಂಡಿದ್ದಾರೆ. ಬಿಜೆಪಿ ತೊರೆದು ಕೆಜೆಪಿ ಪಕ್ಷ ಕಟ್ಟಿದ್ದ ಸಂದರ್ಭದಲ್ಲಿ ಸಿದ್ದೇಶ್ವರ್ ತನ್ನ ಪರವಾಗಿ ನಿಂತಿರಲಿಲ್ಲ ಅನ್ನೋ ಅಸಮಾಧಾನ ಯಡಿಯೂರಪ್ಪನವರಿಗೆ ಮೊದಲಿನಿಂದಲೂ ಇದೆ. ಅದೇ ಈಗ ರೇಣುಕಾಚಾರ್ಯ ಟಿಕೆಟ್ ಆಸೆಗೆ ಬಲ ತುಂಬಿದೆ ಎಂದ್ರೂ ತಪ್ಪಲ್ಲ. ಇತ್ತ ಇದಕ್ಕೆ ಪ್ರತಿತಂತ್ರವನ್ನ ಹೆಣಿತಾ ಇರೋ ಸಿದ್ದೇಶ್ವರ್ ತಮ್ಮದೇ ಜಿಎಂಐಟಿ ಕಾಲೇಜಿನ ಆವರಣದಲ್ಲಿ ಬೆಂಬಲಿಗರ ಸಭೆಯನ್ನ ನಡೆಸಿ ಶಕ್ತಿ ಪ್ರದರ್ಶನವನ್ನ ಮಾಡಿ ಯಾವ ಕಾರಣಕ್ಕೂ ಟಿಕೆಟ್ ತಮ್ಮ ಕೈತಪ್ಪಲು ಬಿಡೋಲ್ಲ ಎಂಬ ಸಂದೇಶವನ್ನ ರವಾನಿಸಿದ್ದಾರೆ. ಜಿಲ್ಲೆಯ ಏಕೈಕ ಬಿಜೆಪಿ ಶಾಸಕ ಬಿಪಿ ಹರೀಶ್ ಕೂಡ ಸಿದ್ದೇಶ್ವರ್ ಬೆಂಬಲಕ್ಕೆ ನಿಂತಿದ್ದಾರೆ. ಒಂದು ವೇಳೆ ತಮಗೆ ಟಿಕೆಟ್ ಸಿಗದಿದ್ರು ತಮ್ಮ ಮಗ ಅನೀತ್ಗೆ ಟಿಕೆಟ್ ನೀಡಬೇಕೆಂಬ ಬೇಡಿಕೆ ಮುಂದಿಟ್ಟರು ಸಿದ್ದೇಶ್ವರ್ ಯಾವ ಕಾರಣಕ್ಕೂ ರೇಣುಕಾಚಾರ್ಯಗೆ ಟಿಕೆಟ್ ಸಿಗಬಾರದು ಅನ್ನೋ ಪ್ರತಿತಂತ್ರವನ್ನ ರೂಪಿಸಿದ್ದಾರೆ.
ವಿಧಾನಸಭಾ ಚುನಾವಣೆಯಲ್ಲಿ ಸೋತ ಬಳಿಕ ಯಾರ್ಯಾರು ಕಾಂಗ್ರೆಸ್ ನಾಯಕರ ಮನೆ ಬಾಗಿಲಿಗೆ ಹೋಗಿದ್ರೋ ಅವರಿಗೆ ಟಿಕೆಟ್ ನೀಡಬಾರದು ಅನ್ನೋ ವಾದವನ್ನ ಸಿದ್ದೇಶ್ವರ ಬೆಂಬಲಿಗರು ಮುಂದಿಡ್ತಿದ್ದಾರೆ. ವಿಧಾನಸಭಾ ಚುನಾವಣೆಯಲ್ಲಿ ಸೋತ ಬಳಿಕ ರೇಣುಕಾಚಾರ್ಯ ಸಿಎಂ ಸಿದ್ದರಾಮಯ್ಯ ಮತ್ತು ಡಿಸಿಎಂ ಶಿವಕುಮಾರ್ ಅವರನ್ನ ಪ್ರತ್ಯೇಕವಾಗಿ ಭೇಟಿ ಮಾಡಿದ್ದು ಇಲ್ಲಿ ಲಿಂಕ್ ಆಗುತ್ತೆ. ಇಲ್ಲಿ ಇಂಟ್ರೆಸ್ಟಿಂಗ್ ವಿಚಾರ ಏನು ಅಂದ್ರೆ, ಯಡಿಯೂರಪ್ಪನವರ ಬೆಂಬಲ ಇರೋ ಮಾತ್ರಕ್ಕೆ ರೇಣುಕಾಚಾರ್ಯ ಅವರಿಗೆ ಟಿಕೆಟ್ ಸಿಕ್ಬಿಡುತ್ತಾ ಅನ್ನೋದು. ಯಾಕಂದ್ರೆ ಸ್ವತಃ ಯಡಿಯೂರಪ್ಪನವರನ್ನೇ ಬಿಜೆಪಿ high command side line ಮಾಡಿದೆ. ಅವರ ಮಗ ವಿಜಯೇಂದ್ರರನ್ನ ರಾಜ್ಯಾಧ್ಯಕ್ಷ ಮಾಡೋಕೆ ಸಾಕಷ್ಟು ಸತಾಯಿಸಿದ್ದು ನಮಗೆ ನೆನಪಿದೆ. ಎಂ ಪಿ ಎಲೆಕ್ಷನ್ನಲ್ಲಿ ಲಿಂಗಾಯತ ಮತಗಳ ಮೇಲೆ ಕಣ್ಣಿಟ್ಟು ವಿಜಯೇಂದ್ರಗೆ ಆ ಪಟ್ಟವನ್ನ ಕಟ್ಟಲಾಗಿದೆ. ಎಲೆಕ್ಷನ್ ಮುಗಿದ ಕೂಡಲೇ ಅವರನ್ನ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸಲಾಗುತ್ತೆ ಅನ್ನೋ ಮಾತನ್ನ ಬಿಜೆಪಿ ಶಾಸಕ ಯತ್ನಾಳ್ ಅವರೇ ಹಲವು ಬಾರಿ ಹೇಳಿದ್ದಾರೆ. ಹೀಗಿರುವಾಗ ಯಡಿಯೂರಪ್ಪನವರು ಹೇಳಿದ್ರು ಅಂತ ರೇಣುಕಾಚಾರ್ಯಗೆ ಹೈಕಮಾಂಡ್ ಸುಲಭವಾಗಿ ಟಿಕೆಟ್ ಕೊಡುತ್ತಾ? ಹೈಕಮಾಂಡ್ನಲ್ಲಿ ಪ್ರಭಾವಿಯಾಗಿರುವ ಬಿಜೆಪಿಯ ಪ್ರಧಾನ ಕಾರ್ಯದರ್ಶಿ ಬಿ ಎಲ್ ಸಂತೋಷ್ ವಿರುದ್ಧ ರೇಣುಕಾಚಾರ್ಯ ಬಾಯಿಗೆ ಬಂದಂತೆ ಮಾತನಾಡಿದ್ರು. ಗ್ರಾಮ ಪಂಚಾಯಿತಿ ಎಲೆಕ್ಷನ್ ಗೆಲ್ಲೋಕು ಯೋಗ್ಯತೆ ಇಲ್ಲದ ಕೆಲವರ ಉದ್ದಟತನದ ಧೋರಣೆಗಳೇ ಬಿಜೆಪಿ ಸೋಲ್ಗೆ ಕಾರಣವಾಯಿತು ಅಂತ ಪರೋಕ್ಷವಾಗಿ ವಾಗ್ದಾಳಿ ನಡೆಸಿದ್ರು. ಇದಕ್ಕಾಗಿ ಅವರಿಗೆ ಶಿಸ್ತು ಕ್ರಮದ ನೋಟಿಸ್ ಕೂಡ ಜಾರಿಯಾಗಿತ್ತು. ಈಗ ಬಿ ಎಲ್ ಸಂತೋಷ್ ರೇಣುಕಾಚಾರ್ಯಗೆ ಟಿಕೆಟ್ ಕೊಡಲು ಒಪ್ತಾರಾ ಅನ್ನೋದೇ ಪ್ರಶ್ನೆ. ಈ ಇಬ್ಬರಲ್ಲದೆ ಆರ್ ಎಸ್ ಎಸ್ ಹಿನ್ನೆಲೆಯ ನಿವೃತ್ತ ಸರ್ಕಾರಿ ಅಧಿಕಾರಿ ಕೆ ಬಿ ಕೊಟ್ರೇಶ್, ಜಗಳೂರಿನ ಮಾಜಿ ಶಾಸಕ ಗುರುಸಿದ್ದನಗೌಡರ ಮಗ ಡಾಕ್ಟರ್ ರವಿ ಮುಂತಾದವರ ಹೆಸರುಗಳು ಕೂಡ ಟಿಕೆಟ್ ರೇಸ್ನಲ್ಲಿ ಕೇಳಿ ಬರ್ತಿವೆ. ಹೊಸ ಮುಖಗಳಿಗೆ ಮಣೆ ಎಂಬ ತಮ್ಮ ಹಳೆ ಟ್ರಂಪ್ ಕಾರ್ಡ್ ಅನ್ನ ಬಿಜೆಪಿ ಹೈಕಮಾಂಡ್ ಬಳಸಿದ್ರೆ ಇಬ್ಬರ ಜಗಳ ಮೂರನೆಯವರಿಗೆ ಲಾಭ ಎನ್ನುವಂತಾದ್ರೂ ಅಚ್ಚರಿ ಇಲ್ಲ. ದಾವಣಗೆರೆಯ ಏಳು ವಿಧಾನಸಭಾ ಕ್ಷೇತ್ರಗಳ ಪೈಕಿ ಆರರಲ್ಲಿ ಕಾಂಗ್ರೆಸ್ ಗೆದ್ದಿದ್ರೆ ಹರಿಹರದಲ್ಲಿ ಮಾತ್ರ ಕೇಸರಿ ಬಾವುಟ ಹಾರಾಡಿದೆ. ಈ ಲೆಕ್ಕಾಚಾರದಲ್ಲಿ ಕಾಂಗ್ರೆಸ್ ಗೆಲ್ಲುವ ಸಾಧ್ಯತೆ ಹೆಚ್ಚು. ಅಂಥದ್ರಲ್ಲಿ ಈಗ ಬಿಜೆಪಿಯೊಳಗೆ ಭುಗಿಲೆದ್ದಿರೋ ಟಿಕೆಟ್ ಗೊಂದಲ ಬಿಜೆಪಿಯ ಗೆಲ್ಲುವ ಚಾನ್ಸನ್ನ ಮತ್ತಷ್ಟು ಕಡಿಮೆ ಮಾಡ್ತಿರುವುದಂತೂ ಸತ್ಯ.